ವಾ, ಏನು ಗ್ರೇಟ್ ಟೈಮಿಂಗ್ ಅಲ್ವಾ ನಂದು. ಸೈಕ್ ವೀಲ್ ಬಂದು ನನ್ನಷ್ಟೇ ಹೈಟ್ ಇದೆ, ಇಲ್ಲ ನನಗಿನ್ನ ನನಗಿಂತ ಹೈಟ್ ಇದೆ ಇದು. ಒಳ್ಳೆ ಪ್ಯಾಲೇಸ್ ಒಳಗೆ ಹೋದಂಗೆ ಅನಿಸ್ತದೆ. ಎಂಟು ಗಂಟೆ ಲೆಕ್ಚರ್ಗೆ ಇದೊಂದೇ ಬಸ್ಸು. ಒಂದು ಕಾರ್ಡ್ ಥರ ಮಾಡಿ ಅದನ್ನು ಕುದುರೆಯಿಂದ ಎಳ್ಕೊಂಡು ಹೋಗೋರು. ರಷ್ಯಾನಲ್ಲಿ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟು ಇವರೇ ಇಂಜಿನ್ಸ್ನ ಪ್ರೊಡ್ಯೂಸ್ ಮಾಡೋದು. ಟೆಕ್ನಾಲಜಿ ಕೂಡ ಇವರೇ ಪ್ರೊಡ್ಯೂಸ್ ಮಾಡ್ತಾರೆ. ಇನ್ನು ಮಿಕ್ಕಿರೋ ಒಂದು ಐದು ಅಥವಾ ಎರಡು ಪರ್ಸೆಂಟು ಜರ್ಮನಿಯವ್ರದ್ದು ಕಾಂಟ್ರಿಬ್ಯೂಷನ್ ಮುಂಚೆ ಇತ್ತು, ಬಟ್ ಇವಾಗಿಲ್ಲ ಅಷ್ಟೇ. ಸೊ ಇಲ್ಲಿ ಬರ್ದಿರೋದೇನೆಂದರೆ ಇದು ಎಲ್ ಸೀರೀಸ್ ಲೋಕೋಮೋಟಿವು. ಇದು ಹಳೆಯ ಕಾಲದ ಎಲ್ ಸೀರೀಸ್ ಲೋಕೋಮೋಟಿವು. ಇಲ್ಲಿ ನಿಲ್ಸಿರೋದು ಅಂದರೆ ಈ ಪೆಡೆಸ್ಟ್ರಿಯನ್ ಜಾಗದಲ್ಲಿ ಈ ಥರ ಮಾಡಿ ನಿಲ್ಸಿರೋದು ನೈಂಟಿ ಫೈವ್ ಇಯರ್ಸ್ ಆ್ಯನಿವರ್ಸರಿ, ಈ ಸ್ಟೇಷನ್ಗೆ ನೈಂಟಿ ಫೈವ್ ಇಯರ್ ಆ್ಯನಿವರ್ಸರಿಗೋಸ್ಕರ ಅದನ್ನಲ್ಲಿ ಹಾಕಿರೋದು. ಮೆಟ್ರೋ ಇದೆಯಲ್ಲ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಅದು. ನಮಸ್ಕಾರ ಎಲ್ಲರಿಗೂ, ನಾನು ಕೀರ್ತನ್ ರಷ್ಯಾದಿಂದ ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋನಲ್ಲಿ ನಾನು ರಷ್ಯಾದ public transport ಹೆಂಗಿರುತ್ತೆ ಅಂತ ತೋರಿಸ್ಕೊಡ್ತೀನಿ. ಮೇಯ್ನ್ಲಿ ರಷ್ಯಾನಲ್ಲಿ ಬಂದು ಐದು ಥರ ಇಂಪಾರ್ಟೆಂಟ್ public transport ಇದೆ. ನಾನಿವತ್ತು ಒಂದೊಂದೇ ಆಗಿ ತೋರಿಸ್ತೀನಿ. ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ರಷ್ಯಾನಲ್ಲಿ ಮೇಯ್ನ್ ಆ್ಯಂಡ್ ಇಂಪಾರ್ಟೆಂಟ್ transport ಬಂದು ಬಸ್ಸು ಮತ್ತು ಟ್ರಾಮ್ಸ್. ಬಸ್ಸಲ್ಲಿ ಮೂರು ಥರ ಬಸ್ ಐತೆ. ಒಂದು ಎಕ್ಸ್ಪ್ರೆಸ್ ಬಸ್ಸು, ಇನ್ನೊಂದು ಸೆಮಿ ಎಕ್ಸ್ಪ್ರೆಸ್ಸು, ಇನ್ನೊಂದು ಶಟ್ಲು. ಆಮೇಲೆ ಟ್ರಾಮ್ಸ್ ಬಂದು ಒಂಥರ ಬಸ್ ಥರನೇ, ಬಟ್ ಅದು ಆನ್ ರೈಲ್ಸ್ ಟ್ರ್ಯಾಕ್ಸ್ ಮೇಲೆ ಹೋಗುತ್ತೆ. ಸೊ ಬನ್ನಿ ಫಸ್ಟು ಬಸ್ ನೋಡೋಣ. ಸೊ ಮೊದಲನೇ ಬಸ್ ಬಂದು ಎಕ್ಸ್ಪ್ರೆಸ್ ಬಸ್ಸು. ಸೊ ಈ ಬಸ್ಸು ಶಾರ್ಟೆಸ್ಟ್ ಡಿಸ್ಟೆನ್ಸು ಮತ್ತು ಶಾರ್ಟೆಸ್ಟ್ ಟೈಮಲ್ಲಿ ಹೋಗುತ್ತೆ. ಎಕ್ಸ್ಪ್ರೆಸ್ ಬಸ್ಸು ಎರಡು ಥರ ಇರುತ್ತೆ. ಒಂದು ದೊಡ್ಡ ಓಮಿನಿ ಥರ ಇರುತ್ತೆ, ಇನ್ನೊಂದು ಟಿ ಟಿ ಥರ ಇರುತ್ತೆ. ಡಿಫ್ರೆನ್ಸ್ ಏನಂದರೆ ಒಂದರಲ್ಲಿ ಜಾಸ್ತಿ ಜನ ಹೋಗ್ಬೋದು, ಇನ್ನೊಂದರಲ್ಲಿ ಸ್ವಲ್ಪ ಜನ ಹೋಗ್ಬೋದು. ಈ ಬಸ್ಗಳು ಮೋಸ್ಟ್ಲಿ ವೈಟ್ ಕಲರಲ್ಲಿರುತ್ತೆ. ಇನ್ನು ಬೇರೆ ಕಲರ್ಸ್ ಬಂದು ಒಂದು ಗ್ರೇಯಿಶು ಅಥವಾ ಇನ್ನೊಂದು ಬ್ಲೂ ಕಲರು. ಈ ಬಸ್ಸು ನಮಗೆ ಲೈಫ್ ಸೇವಿಯರು. ಯಾಕಂದರೆ ಬೆಳಗಿನ ಜಾವ ಎಂಟು ಗಂಟೆ ಲೆಕ್ಚರ್ಗೆ ಇದೊಂದೇ ಬಸ್ಸು ಬೇಗ ತಗೊಂಡೋಗಿ ಎತ್ತಾಕ್ತಾ ಇದ್ದಿದ್ದು. ಮೈನಸ್ ಟ್ವೆಂಟಿನಲ್ಲಿ ಬಸ್ ಹತ್ತಿದ್ರೆ ಸಾಕು, ಬೆಚ್ಚಗೆ ಮಾಡಿಬಿಡ್ತಿದ್ವಿ. ಯಾಕಂದರೆ ಅಂದರೆ ನಾವು ಸ್ಟೂಡೆಂಟ್ಸ್ ಎಲ್ಲರೂ ಒಂದೇ ಬಸ್ಗೆ ಹತ್ಬಿಡ್ತಿದ್ವಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಿರ್ಲಿಲ್ಲ. ಅವ್ರ ಮಧ್ಯದಲ್ಲೆಲ್ಲ ಫುಲ್ಲು ಬೆಚ್ಚಗಾಗ್ಬಿಡ್ತಿದ್ವಿ. ಒಂದು ಇಪ್ಪತ್ತು ನಿಮಿಷಕ್ಕೆ ತಗೊಂಡೋಗಿ ಎತ್ತಾಕ್ಬಿಡೋದು ಕಾಲೇಜ್ಗೆ. ಸೊ ಎಲ್ಲ ಬಸ್ ಸ್ಟ್ಯಾಂಡಲ್ಲೂ ಈ ಥರ ಚಿಕ್ಕ ಬಸ್ ಸ್ಟ್ಯಾಂಡಲ್ಲೂ ಡಿಸ್ಪ್ಲೇಗಳಿರುತ್ತೆ. ಸೊ ಆ ಡಿಸ್ಪ್ಲೇನಲ್ಲಿ ಯಾವ ಬಸ್ಸು ಎಷ್ಟು ಟೈಮಲ್ಲಿ ಬರ್ತೈತೆ ಅಂತ ತೋರಿಸ್ತಾರೆ. ಆಮೇಲೆ ಆ ಆ ಬೋರ್ಡ್ ಇದೆಯಲ್ಲ, ಆ ಬೋರ್ಡ್ ಇರೋ ಕಡೆ ಎಲ್ಲ ಬಸ್ ನಿಲ್ಲಿಸ್ಬೇಕು. ನೋಡಿ, ನಮ್ಮ ಎಕ್ಸ್ಪ್ರೆಸ್ ಬಸ್ ಬಂತು ಇಲ್ಲಿ. ಹಿಂಗೆ ಪೇ ಮಾಡಬೇಕು.
Pay ಮಾಡಿ ಇಲ್ಲಿ ಹಿಂಗಿರುತ್ತೆ ಕೂತ್ಕೊಳ್ಳೋದು. ಪೇ ಮಾಡ್ತಾರೆ ನೋಡಿ, ಇದು ತರ್ಟಿ ಫೈವ್, ಇದು ಅದ್ರದ್ದು ರೂಟು. ನಾವಿವಾಗ ಇಲ್ಲೆಲ್ಲೋ ಇದ್ದೀವಿ, ಇಲ್ಲಿಂದ ಹಿಂಗೆ ಹೋಗಿ ಹಿಂಗೆ ಹೋಗಿ ತಿರ್ಗಾ ಹಿಂಗೆ ಹೋಗಿ. ಸೊ ಈ ಬಸ್ಸಲ್ಲಿ ಕೂಡ ಕಂಡಕ್ಟ್ರ್ ಇರಲ್ಲ, ಅಲ್ಲೇ ಡ್ರೈವರ್ ಹತ್ರನೇ ಕಾಸು ಕೊಡ್ಬೋದು ಅಥವಾ ಪೇಮೆಂಟ್ ಇರುತ್ತೆ. ಎರಡನೇ ಥರ ಬಸ್ ಬಂದು ಸೆಮಿ ಎಕ್ಸ್ಪ್ರೆಸ್ ಬಸ್ಸು, ಅಂದರೆ ನೋಡಕ್ಕೆ ಮಿನಿ ಬಸ್ ಥರ ಇರುತ್ತೆ, ಮತ್ತೆ ಬ್ಲೂ ಕಲರಲ್ಲಿ ಇರುತ್ತೆ. ಸೊ ಈ ಬಸ್ಸಿನ ಸ್ಪೆಷಾಲಿಟಿ ಏನಂದರೆ it is fast, ಅಂದರೆ ಬೇಗ ಹೋಗುತ್ತೆ, ಬಟ್ ಡಿಸ್ಟೆನ್ಸ್ ಕೂಡ ಇದ್ರದ್ದು ಜಾಸ್ತಿ ಇರುತ್ತೆ. ಎಕ್ಸ್ಪ್ರೆಸ್ ಬಸ್ಗಿನ್ನ ಈ ಬಸ್ಗೆ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ ಜಾಸ್ತಿ ತಗೊಳುತ್ತೆ ಟೈಮು. ಈ ಬಸ್ಸಿನ ಫೇರ್ ಬಂದು ತರ್ಟಿ ಫೈವ್ ರೂಬಲ್ಸು. ಮತ್ತು ಈ ಬಸ್ಸಲ್ಲಿ ಕಂಡಕ್ಟ್ರ್ ಇರಲ್ಲ. ಈ ಬಸ್ಸಲ್ಲಿ ಏನಂದರೆ ಮುಂದೆ ಮತ್ತು ಹಿಂದೆ ಎರಡು ಡೋರ್ ಇರುತ್ತೆ. ಆ ಎರಡು ಡೋರಲ್ಲಿ ಕೂಡ ಪೇಮೆಂಟ್ ಒಂದು N F C reader payment system ಇರುತ್ತೆ. ಸೊ ಅಲ್ಲಿ ನಾವು ನಮ್ಮ ಕಾರ್ಡ್ ಟ್ಯಾಪ್ ಮಾಡೋದು ಅಥವಾ ಫೋನಲ್ಲಿ ಎನ್ ಎಫ್ ಸಿ ಇದ್ದರೆ ಫೋನಲ್ಲಿ ಪೇ ಮಾಡ್ಬೋದು. ಒಂದು ಸತಿಗೆ ಅದು ತರ್ಟಿ ಫೈವ್ ರೂಬಲ್ ಎಷ್ಟು ಪ್ರೈಸ್ ಇರುತ್ತೋ ಅಷ್ಟೇ ಕಟ್ಟಾಗೋದು. ಆಮೇಲೆ ಮಲ್ಟಿಪಲ್ ಪೇಮೆಂಟ್ ಮಾಡ್ಬೋದು ಒಂದೇ ಕಾರ್ಡಿಂದ. ಸೊ ಈ ಬಸ್ಸಲ್ಲಿ ಇನ್ನೊಂದು ಸ್ಪೆಷಲ್ ಪ್ರಾವಿಷನ್ ಇದೆ, ಏನಂದರೆ ವೀಲ್ ಚೇರಲ್ಲಿ ಅಂಗವಿಕಲರಿಗೆ ಮತ್ತು ಈ ಮದರ್ಸ್ಗೆ ಮದರ್ಸ್ಗೆ ಏನಂದರೆ ಇಲ್ಲಿ ಮಕ್ಕಳನ್ನ ಒಂದು ಬೇಬಿ ಕಾರ್ಟಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ ಎಲ್ಲೇ ಹೋದರು. ಅವರೆಲ್ಲ ಬು ಹಿಂಗೆ ಸೊಂಟದ ಮೇಲೆ ಅಥವಾ ಭುಜದ ಮೇಲೆ ಎತ್ಕೊಂಡು ಹೋಗಲ್ಲ, ಕಾರ್ಟ್ ಇರುತ್ತೆ. ಸೊ ಆ ಕಾರ್ಟ್ನ ಲೋಡ್ ಮಾಡ್ತಾರೆ. ಅಂದರೆ ಲೋಡ್ ಮಾಡೋಕ್ಕೆ ಜಾಗ ಇರುತ್ತೆ. ನಾನು ಹಿಂದೆಗಡೆ ತೋರಿಸಿದ್ನಲ್ಲ, ಆ ಫುಲ್ಲು ಜಾಗ ಅವ್ರಿಗೆ. ಬಸ್ಸು ಸ್ಟಾಪ್ ಮಾಡಿದಾಗ ಆ ಏರ್ ಸಸ್ಪೆನ್ಷನ್ ಇರುತ್ತಲ್ಲ, ಅದು ಅದರ ಹೈಟ್ನ ಆಟೋಮೆಟಿಕ್ಕಾಗಿ ಕಮ್ಮಿ ಮಾಡ್ಕೊಳ್ಳುತ್ತೆ. ಸೊ ಅವಾಗ ಕಮ್ಮಿ ಆದಾಗ ಹಿಂದೆಗಡೆ ಲೋಡಿಂಗಿಗೆ ಈಸಿ ಆಗುತ್ತೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಈ ಬಸ್ಸಲ್ಲಿರುತ್ತೆ. ಮೂರನೇ ಥರ ಟ್ರಾನ್ಸ್ಪೋರ್ಟ್ ಬಂದು ಇಂಟರ್ಸಿಟಿ ಟ್ರಾನ್ಸ್ಪೋರ್ಟು. ಇದಿದೆಯಲ್ಲ ಆಫ್ಟೋ ಕಜಾಲ್, ಇದು ಈ ಸಿಟಿಯ ಬಸ್ ಸ್ಟ್ಯಾಂಡ್. ಸೊ ಈ ಬಸ್ ಸ್ಟ್ಯಾಂಡ್ ಏನು ಸರ್ವ್ ಮಾಡುತ್ತೆ ಅಂದರೆ ಬರೀ ಇಂಟರ್ಸಿಟಿ ಟ್ರಾನ್ಸ್ಪೋರ್ಟೇಷನ್ನ ಸರ್ವ್ ಮಾಡುತ್ತೆ. ಸೊ ಇಲ್ಲಿಂದ ನಾವು ಚಿಬಾಕ್ಸರಿ ನೇಬರಿಂಗ್ ಸಿಟಿಗಳಿಗೆ, ಚಿಬಾಕ್ಸರಿ, ಮಾಸ್ಕೋ, ಕಜಾನು ಎಲ್ಲ ಈ ಥರ ವೈಟ್ ಬಸ್ಸಲ್ಲೇ ಇರುತ್ತೆ. ಮೋಸ್ಟ್ ಮೋಸ್ಟ್ ಅಲ್ಲ, ಎಲ್ಲದೂ ವೈಟ್ ಬಸ್ಸೇ ಇರುತ್ತೆ. ಬಸ್ಸೆಲ್ಲ ಅಲ್ಲಿ ಲೈನಲ್ಲಿ ನಿಂತಿರುತ್ತೆ. ಕರೆಕ್ಟ್ ಎಕ್ಸಾಕ್ಟ್ ಟೈಮಿಗೆ ಆ ಬಸ್ಸು ಆ ಸ್ಲಾಟ್ಸ್ಗೆ ಹೋಗುತ್ತೆ. ಬನ್ನಿ ಒಳಗೆ ಹೋಗಿ ನೋಡ್ಕೊಬರೋಣ. ಓಹ್, ಇವತ್ತು ಸಿಕ್ಕಾಪಟ್ಟೆ ಜನ ಇದ್ದಾರೆ. ಸೊ ಇದು ಟಿಕೆಟ್ ಕೌಂಟರು. ನೆಕ್ಸ್ಟು ಇಲ್ಲಿ ಬಸ್ ಬರೋ ಟೈಮಿಂಗ್ಸ್. ರಷ್ಯನ್ ಬಸ್ ಸ್ಟ್ಯಾಂಡ್ ಹಿಂಗೆ ಕಾಣಿಸುತ್ತೆ. ಈ ಬಸ್ ಸ್ಟ್ಯಾಂಡಲ್ಲಿ ಈ ಥರ ಸ್ಲಾಟ್ಸ್ ಇರುತ್ತೆ, ಇದೆಲ್ಲ ಸ್ಲಾಟ್ಸು. ನೆಕ್ಸ್ಟು ಒಂದೊಂದು ಸ್ಲಾಟ್ ಕೂಡ ಒಂದೊಂದು ಸಿಟಿಗೆ ಡೆಡಿಕೇಟೆಡ್ ಆಗಿರುತ್ತೆ. ನೀವು ನೋಡ್ಬೋದು ಇಲ್ಲಿಗೆ ಇಷ್ಟು ಸಿಟಿನ ಸರ್ವ್ ಮಾಡುತ್ತೆ. ಯಾಸ್ರೂಸ್ಲಾ ಒಂದು ಲಾಸ್ಟ್ ಸಿಟಿ. ಆಮೇಲೆ ಲಾಸ್ಟಲ್ಲಿ ನಮಗೆ ಬೇಕಾಗಿರೋದು ಲಾಸ್ಟಲ್ಲಿದೆ, ಅದು ಮಾಸ್ಕೋ ಕಜಾನು. ಅಲ್ಲಿ ಬರೋದು ಬಸ್ಸೆಲ್ಲ ಸಿಕ್ಕಾಪಟ್ಟೆ ಅಂದರೆ ದೊಡ್ಡದು ಚೆನ್ನಾಗಿರುತ್ತೆ.
ಅಲ್ಲಿ ಒಂದು ದೊಡ್ಡ ಬಸ್ ಕಾಣಿಸ್ತಾ ಇದೆಯಲ್ಲ, ಅದು ಕಜಾನ್ಗೆ ಹೋಗುತ್ತೆ. ಆಮೇಲೆ ಇದಕ್ಕಿನ್ನ ಚೆನ್ನಾಗಿ ಒಳ್ಳೆ ಹೈಟೆಕ್ ಆಗಿರೋದು ಇನ್ನೊಂದು ಬಸ್ ಬರುತ್ತೆ, ಅದು ಮಾಸ್ಕೋಗೆ ಹೋಗುತ್ತೆ. ಆಮೇಲೆ ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ನಿಮಗೆ ಇಲ್ಲಿ ಒಂಚೂರು ಅಂಥ ಡರ್ಟಿನೆಸ್ ಏನು ಕಾಣಿಸಲ್ಲ, ಮತ್ತು ಡೈಲಿ ಕ್ಲೀನಾಗಿ ಇಟ್ಟಿರ್ತಾರೆ. ಸ್ಲಾಟ್ ನಂಬರ್ ಟೆನ್ನಲ್ಲಿ ಯಾವಾಗಲೂ ಮಾಸ್ಕೋ ಕಜಾನ್ ಕಿರೋ ಬಸ್ಸು, ಚಿಬಾಕ್ಸರಿ ಬಸ್ಸು ಬರುತ್ತೆ. ಪಂಚುಯಾಲಿಟಿ ಸಿಕ್ಕಾಪಟ್ಟೆ ಇರುತ್ತೆ ಇಲ್ಲಿ ಈ ಬಸ್ ಸ್ಟ್ಯಾಂಡಲ್ಲಿ. ಒಂದು ಫೋರ್ ಟ್ವೆಂಟಿ ಅಂದರೆ ಫೋರ್ ಟ್ವೆಂಟಿ ಕರೆಕ್ಟಾಗಿ ಬಸ್ಸು ಬಂದಿರುತ್ತೆ. ಫೋರ್ ಟ್ವೆಂಟಿ ಫೈವ್ ಅಷ್ಟೊತ್ತಿಗೆ ಇಲ್ಲಿಂದ ಹೊರಟ್ಬಿಡುತ್ತೆ. ಸೊ ಇದಿಷ್ಟು ಯಾಶ್ಕರೋಲಾದ intercity bus stand. Second important transport ಬಂದು ಟ್ರಾಮ್ಸ್ ಮತ್ತು ಟ್ರಾಲಿ ಬಸ್ಸು. ಟ್ರಾಮ್ಸು ಫಸ್ಟ್ ಸ್ಟಾರ್ಟ್ ಆಗಿದ್ದು ಯು ಕೆನ ವೇಲ್ಸ್ ಅನ್ನೋ ಸಿಟಿಯಲ್ಲಿ ಡೊಮೆಸ್ಟಿಕ್ ಅಂದರೆ ಅರ್ಬನ್ ಮೊಬಿಲಿಟಿನ ಎಫಿಷಿಯಂಟ್ ಮಾಡೋಕ್ಕೆ ಮತ್ತು ಸ್ಮೂತ್ ಔಟ್ ಮಾಡೋಕ್ಕೆ ಟ್ರಾಮ್ಸ್ನ ಸ್ಟಾರ್ಟ್ ಮಾಡಿದ್ದು. ಸೊ ಟ್ರಾಮ್ಸಲ್ಲಿ ಹೆಂಗೆ ಸ್ಟಾರ್ಟ್ ಆಯಿತು ಅಂದರೆ, ಎಕ್ಸಿಸ್ಟಿಂಗ್ ರೋಡ್ ಮೇಲೆ ಎರಡು ಟ್ರ್ಯಾಕ್ ಹಾಕ್ಬಿಟ್ಟು ಒಂದು ಕಾರ್ಟ್ ಥರ ಮಾಡಿ ಅದನ್ನು ಕುದುರೆಯಿಂದ ಎಳ್ಕೊಂಡು ಹೋಗೋರು. ಸೊ ಫಸ್ಟು ಟ್ರ್ಯಾಮ್ ಬಂದು ಹಾರ್ಸ್ ಪವರ್ಡ್ ಆಗಿತ್ತು, ಅಂದರೆ ಎರಡು ಕುದುರೆ ಒಂದು ಕಾರ್ಟ್ನ ಎಳ್ಕೊಂಡು ಹೋಗೋ ಥರ. ಟ್ವೆಂಟಿ ಮೆಂಬರ್ಸ್ ಕೆಪಾಸಿಟಿ ಇರೋ ಕಾರ್ಟ್ನ ಕುದುರೆಗಳು ಎಳ್ಕೊಂಡು ಹೋಗ್ತಾಯಿತ್ತು. ಸೊ ಅದಾದಮೇಲೆ ಟ್ರಾಮ್ಸು ಸೀದಾ ಇದು ಬಂತು, ಅದು ಸ್ಟೀಮ್ ಇಂಜಿನ್ಸ್ ಬಂತು. ಅದಾದಮೇಲೆ ನೆಕ್ಸ್ಟು ಎಲೆಕ್ಟ್ರಿಫೈ ಆಯಿತು. ಟ್ರಾಮ್ಸು ಡೀಸೆಲ್ ಕನ್ವರ್ಟ್ ಆಗಿಲ್ಲ, ಟ್ರಾಮ್ಸು ಸೀದಾ ಎಲೆಕ್ಟ್ರಿಕ್ ಆಯಿತು. ಎಲೆಕ್ಟ್ರಿಕ್ ಟ್ರಾಮ್ಸು ಎಲ್ಲದಕ್ಕಿಂತ ಎಫಿಷಿಯಂಟ್ ಇತ್ತು ಮತ್ತು ಕಾಸ್ಟು ಕೂಡ ಸಿಕ್ಕಾಪಟ್ಟೆ ಕಮ್ಮಿ ಇತ್ತು. ಏನಕ್ಕಂದರೆ ಎಕ್ಸಿಸ್ಟಿಂಗ್ ಒಂದು ರೋಡ್ ಇತ್ತು, ಸುಮ್ಮನೆ ಟ್ರ್ಯಾಕ್ ಹಾಕೋದು, ಅದ್ರ ಮೇಲೆ ಎರಡು ಕಾರ್ಟ್ ಹಾಕಿ ಒಂದು ಇಂಜಿನ್ ಫಿಟ್ ಮಾಡೋದಿತ್ತು. ಆಮೇಲೆ it is driven by electricity ಅಲ್ವಾ, ಸೊ ಅದಕ್ಕೆ ಸಿಕ್ಕಾಪಟ್ಟೆ ಕಮ್ಮಿ ಕಾಸ್ಟು ಅದ್ರದ್ದು. ಅದಾದಮೇಲೆ ಬಂದಿದ್ದು ಟ್ರಾಲಿ ಬಸ್ಸು. ನನ್ನ ಹಿಂದೆ ಇದೆಯಲ್ಲ, ಇದು ಟ್ರಾಲಿ ಬಸ್ಸು. ಇದೇನಂದರೆ ಅದಕ್ಕೆ ರೈಲ್ಸ್ ಬೇಡ, ಒಂದು ಬಸ್ನೇ ಎಲೆಕ್ಟ್ರಿಕ್ ವೈರ್ಸ್ಗೆ ಅಟ್ಯಾಚ್ ಮಾಡಿಬಿಟ್ಟು ಟ್ರಾಲಿ ಬಸ್ ಮಾಡ್ರು. ಸೊ ಇದ್ರದ್ದು ಇನ್ಫ್ರಾಸ್ಟ್ರಕ್ಚರ್ ಕಾಸ್ಟ್ ಬಂದು ಬರೀ ಆ ಇದು ಆ ಎಲೆಕ್ಟ್ರಿಕ್ ಲೈನ್ಸ್ ಇದೆಯಲ್ಲ, ಸ್ಪೆಷಲಿ ಅದಕ್ಕಂತ ಮಾಡಿರೋದು. ಇನ್ನು ಮೇಯ್ನು ಈಗ ಬಸ್ಸಿಗೆ ಏನು ಪ್ರೊಡಕ್ಷನ್ ಇರುತ್ತಲ್ಲ ಅದನ್ನು ಮಾಡಿಬಿಟ್ಟು ಇದ್ರದ್ದೊಂದು ಎಲೆಕ್ಟ್ರಿಕ್ ಒಂದು ಟ್ರಾನ್ಸ್ಫಾರ್ಮರು, ಅದಕ್ಕೆ ಮೋಟ್ರುಗಳು ಇಟ್ಟಿರೋದು ಅಷ್ಟೇ. ಇದು ಕೂಡ ಎಫಿಷಿಯಂಟ್ ಮತ್ತು ಕಾಸ್ಟ್ ಸೇವಿಂಗ್. ಇದು ನೋಡಿ ಹಳೆಯ ಟ್ರಾಲಿ ಬಸ್ ಇದು. ಟ್ರಾಲಿ ಬಸ್ಗೆ ಅಪ್ಗ್ರೇಡ್ ಕೂಡ ಮಾಡಿಬಿಟ್ಟವ್ರೆ ಹೊಸ್ದಾಗಿ ಪೇಮೆಂಟು. ಅಂದರೆ ಮುಂಚೆ ಇದು ಇರ್ತಾ ಇರಲಿಲ್ಲ. ಅಲ್ಲಿ ಒಬ್ಬರು ಅಜ್ಜಿ ಇದ್ದಾರಲ್ಲ, ಅವ್ರು ಬಂದು ಕಲೆಕ್ಟ್ ಮಾಡೋರು. ಸೊ ಇಲ್ಲಿ ಕಂಡಕ್ಟ್ರೆಲ್ಲ ಮೋಸ್ಟ್ಲಿ ವಯಸ್ಸಾಗಿರೋರು ಮತ್ತು ವುಮೆನ್ಸ್ ಇರ್ತಾರೆ. ಏನಕ್ಕೆ ಅಂದರೆ ಅವ್ರನ್ನ ಎಂಪವರ್ ಮಾಡೋಕ್ಕೆ. ಅಂದರೆ ಜಾ ಜಾಸ್ತಿ ಕೆಲಸ ಮಾಡೋಲ್ವಲ್ಲ, ಜಾಸ್ತಿ ಮಸಲ್ ಪವರ್ ಬೇಡವಲ್ಲ, ಅವ್ರಿಗೆಲ್ಲರಿಗೂ ಇಂಥ ಕೆಲಸ.
ಇದು ಒಂದು ತರ್ಟಿ ಫೋರ್ ರೂಬಲ್. ಸೊ ರಷ್ಯಾದ ಮೂರನೇ ಮತ್ತು ಇಂಪಾರ್ಟೆಂಟ್ transport ಬಂದು ಟ್ರೈನ್ಸು ಮತ್ತು ಮೆಟ್ರೋಸು. ಸೊ ಟ್ರೈನ್ಸು ಮತ್ತು ಮೆಟ್ರೋಸ್ ನೋಡಿ ಇದು. ಸೊ ಇಲ್ಲಿ ಬರ್ದಿರೋದೇನೆಂದರೆ ಇದು ಎಲ್ ಸೀರೀಸ್ ಲೋಕೋಮೋಟಿವು. ಇದು ಹಳೆಯ ಕಾಲದ ಎಲ್ ಸೀರೀಸ್ ಲೋಕೋಮೋಟಿವು. ಇಲ್ಲಿ ನಿಲ್ಸಿರೋದು ಅಂದರೆ ಈ ಪೆಡೆಸ್ಟ್ರಿಯನ್ ಜಾಗದಲ್ಲಿ ಈ ಥರ ಮಾಡಿ ನಿಲ್ಸಿರೋದು ನೈಂಟಿ ಫೈವ್ ಇಯರ್ಸ್ ಆ್ಯನಿವರ್ಸರಿ. ಈ ಸ್ಟೇಷನ್ಗೆ ನೈಂಟಿ ಫೈವ್ ಇಯರ್ ಆ್ಯನಿವರ್ಸರಿಗೋಸ್ಕರ ಅದನ್ನಲ್ಲಿ ಹಾಕಿರೋದು. ಇದು ನೋಡಿ ಹೆಂಗೆ ಎಷ್ಟು ದೊಡ್ಡದಿದೆ, ಸೈಜ್ ಕಂಪೇರ್ ಮಾಡಿ. ನಾನಿಷ್ಟು ಚಿಕ್ಕವನು, ಅಯ್ಯಪ್ಪ. ಈ ವೀಲ್ ಬಂದು ನನ್ನಷ್ಟೇ ಹೈಟ್ ಇದೆ, ಇಲ್ಲ ನನಗಿನ್ನ ನನಗಿಂತ ಹೈಟ್ ಇದೆ ಇದು. ಇದು ಸ್ಟೀಮ್ ಇಂಜಿನ್ದು ಗುರು. ನೈಂಟಿ ಫೈವ್ ಇಯರ್ಸ್ ಬ್ಯಾಕ್ ಇದೇ ಓಡ್ತಾ ಇದ್ದಿದ್ದು ಸ್ಟೀಮ್ ಇಂಜಿನ್ ಪಿಸ್ಟನ್. ಇಲ್ಲ ಐತೆ ನೋಡಿ, ಇದು ಸ್ಟೀಮ್ ಇಂಜಿನ್ ಪಿಸ್ಟನ್ನು. ಯಪ್ಪ, ಅದು ಆ ಟ್ಯಾಂಕು, ಸ್ಟೀಮ್ ಇಂಜಿನ್ ಟ್ಯಾಂಕ್, ಅದರಲ್ಲಿ ಆ ನೀರು ಬಾಯ್ಲ್ ಆಗ್ತಾ ಇರುತ್ತೆ ಫುಲ್ಲು. ಆಮೇಲೆ ಅದು ಹಿಂದೆ ಕಾಣ್ತಾ ಇದೆಯಲ್ಲ ಆ ಕ್ಯಾರೇಜು, ಅಂದರೆ ಆ ಬಾಕ್ಸಲ್ಲಿ ಕೋಲ್ ಇರುತ್ತೆ. ಸೊ ಆ ಕೋಲ್ನ ತಗ್ ತಗ್ ತೆಗ್ದು ಇದು ಹಾಕ್ತಾ ಇರ್ತಾರೆ ಬಾಯ್ಲ್ ಆಗಲಿ ಅಂತ. ಹಾಂ, ಓದ್ ಓದಿಗ ಓ ಏದಿಗ ಏ ಇದರ ಅದು ನೋಡಿ, ಅದು
क्या वो कुछ आ रहा है।
ಏ ಅದಿದೆಯಲ್ಲ ಅದು ಬ್ರೇಕ್ಸು, ಅದು ಅಷ್ಟೇ steam powered brakes. Moscow train ಬಂದು ಇವಾಗ ಪ್ಲ್ಯಾಟ್ಫಾರ್ಮಲ್ಲಿ ನಿಂತ್ಕೊತಾ ಇದೆ. ಇದು ಡೈಲಿ ಇರುತ್ತೆ ಈ ಟ್ರೈನು. ಸೆವೆನ್ ಟ್ವೆಂಟಿಗೆ ಇಲ್ಲಿಂದ ಡಿಪಾರ್ಟ್ ಆಗುತ್ತೆ ಇದು. ಈ ಮುಂದೆ ಬರ್ತಾ ಇದೆಯಲ್ಲ ಇಂಜಿನ್ನು, ಇದು ಡೀಸೆಲ್ ಇಂಜಿನ್. ಪ್ಲ್ಯಾಟ್ಫಾರ್ಮ್ಗೆ ಶಿಫ್ಟ್ ಮಾಡೋಕ್ಕಷ್ಟೇ ಇದು. ಒಂದು ಪ್ಲ್ಯಾಟ್ಫಾರ್ಮಿಂದ ಇನ್ನೊಂದು ಪ್ಲ್ಯಾಟ್ಫಾರ್ಮ್ಗೆ ಗಾಡಿಗಳನ್ನ ನಿಲ್ಸೋದು ಇದು. ಇದು ನೋಡಿ ಫುಲ್ಲು ಮ್ಯಾನ್ಯುಯಲ್, ಡೀಸೆಲ್ ಎಲೆಕ್ಟ್ರಿಕ್ ಅಲ್ಲ ಇದು, ಬರೀ ಡೀಸೆಲ್ ಮ್ಯಾನ್ಯುಯಲ್. ಆ ರೋರ್ ನೋಡಿ ಹೆಂಗಿದೆ, ದಗ್ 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 ಅಂತ ಇದೆ. ವಾ, ಏನ್ ಗ್ರೇಟ್ ಟೈಮಿಂಗ್ ಅಲ್ವಾ ನಂದು. ಬೈಕ್ ಅಲ್ಲಿ ಬರ್ತಾ ಇದಾರಲ್ಲ ಅವರು, ಪ್ರತಿ ಒಂದು ಕೋಚಲ್ಲೂ ಟಿ ಟಿ ತರ ಅವರು. ಸೊ ಅವರು ಟಿಕೆಟ್ ಚೆಕ್ಕಿಂಗು ಎಲ್ಲ ಕೆಲಸ, ಟೀ ತಂದ್ಕೊಡೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ಅವರೇ ಮಾಡ್ಕೊಳ್ಳೋದು. ಅವ್ರು ಪ್ರತಿ ಒಂದು ಕೋಚ್ಗೂ ಒಬ್ರು ಇರ್ತಾರೆ. ಸೊ ಇದು double decker premium segment train. Maximum ಅಂದ್ರೆ ಟೂ ತೌಸಂಡ್ ಇಂದ ಸ್ಟಾರ್ಟ್ ಆಗುತ್ತೆ ಇದ್ರ pricing. Four thousand five thousand ಅಲ್ಲಿ ಎಂಡ್ ಆಗುತ್ತೆ. ಸೊ ಡಿಮ್ಯಾಂಡ್ ಬೇಸ್ಡ್ ಮಾಡೆಲ್ ಇದು. ಎಷ್ಟು ಡಿಮ್ಯಾಂಡ್ ಜಾಸ್ತಿ ಇರುತ್ತೋ ಅಷ್ಟು ಕಾಸ್ಟ್ ಜಾಸ್ತಿ, ಡಿಮ್ಯಾಂಡ್ ಕಮ್ಮಿ ಇದ್ರಲ್ಲಿ ಕಾಸ್ಟ್ ಕೂಡ ಕಮ್ಮಿ. ಬಟ್ ಆದ್ರೂ ಗುರು ಇದೈತಲ್ಲ ಇದು ಇಂಜಿನ್ನು, ಡೀಸೆಲ್ ಇಂಜಿನ್ನು, ಆ ಥರ ಸೈಕ್ ಇದು. ಇದು ಡಮ್ಮಿ ಇಂಜಿನ್ ಆ್ಯಕ್ಚುಲಿ, ಅಂದರೆ ಚಿಕ್ಕದು. ಇದ್ರದ್ದು ಒರಿಜಿನಲ್ ಅಂದರೆ ಆ ಥರ ಕೋಚಸ್ಗೆ ಇದೆಯಲ್ಲ ಟ್ರೈನ್, ಅದಕ್ಕಿನ್ನ ಇಂಜಿನ್ ಅದಕ್ಕಿನ್ನ ದೊಡ್ಡದಿರುತ್ತೆ, ಇದು ಅದಕ್ಕಿನ್ನ ಚಿಕ್ಕದು. ಸೊ ನಮ್ಮ ಸಿಟಿಯ ರೈಲ್ವೆ ಸ್ಟೇಷನ್ ಹಿಂಗಿದೆ, ಹಳೆಯ ಕಾಲದ ಥರ. ಇದು ಆ್ಯಕ್ಚುಲಿ ಈ ಸ್ಟೇಷನ್ ಬಂದು ನೈಂಟಿ ಫೈವ್ ಇಯರ್ಸ್ ಆಯಿತು ಲಾಸ್ಟ್, ಇವಾಗ ನೈಂಟಿ ಸಿಕ್ಸ್ ಇಯರ್ಸ್ ಆಗಿದೆ ಇದು ಓಪನ್ ಆಗಿ. ರೈಲ್ವೆ ಸ್ಟೇಷನ್ ಎಷ್ಟು ಕ್ಲೀನ್ ಆಗಿದೆ ಅಂತ ಫುಲ್ ಆ ಎಂಡ್ವರೆಗೂ. ಆ ಲೈಟ್ ಕಂಬದ ಪಕ್ಕನೂ ಒಂದೊಂದು ಡಸ್ಟ್ಬಿನ್ ಇರುತ್ತೆ, ಆಮೇಲೆ ಕೂತ್ಕೊಳ್ಳೋಕೆ ಜಾಗ. ಅಲ್ಲಿದೆಯಲ್ಲ ಎರಡು ಇಂಜಿನ್ನು, ಅದು ಡೀಸೆಲ್ ಇಂಜಿನ್ದು, ಅದಷ್ಟು ದೂರ ಇದೆ, ಇದಿಲ್ಲೇ ಇದೆ. ಸೈಜು ಬಂದರೆ ವೀಡಿಯೋನಲ್ಲಿ ನಿಮಗೆ ಗೊತ್ತಾಗ್ತಾ ಇಲ್ಲ, ಬಟ್ ಅದು ಸೈಜಲ್ಲಿ ಸಿಕ್ಕಾಪಟ್ಟೆ ದೊಡ್ಡದಿದೆ. ಅದು ಇವಾಗ ಅಲ್ಲಿಂದ ಬಂದು ಈ ಕಡೆ ಅಟ್ಯಾಚ್ ಆಗಿ ಹಿಂಗೆ ಕರ್ಕೊಂಡು ಹೋಗುತ್ತೆ ಈ ಸೈಡ್ಗೆ. ರಷ್ಯಾನಲ್ಲಿ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟು ಇವರೇ ಇಂಜಿನ್ಸ್ನ ಪ್ರೊಡ್ಯೂಸ್ ಮಾಡೋದು, ಟೆಕ್ನಾಲಜಿ ಕೂಡ ಇವರೇ ಪ್ರೊಡ್ಯೂಸ್ ಮಾಡ್ತಾರೆ. ಇನ್ನು ಮಿಕ್ಕಿರೋ ಒಂದು ಐದು ಅಥವಾ ಎರಡು ಪರ್ಸೆಂಟು ಜರ್ಮನಿಯವ್ರದ್ದು ಕಾಂಟ್ರಿಬ್ಯೂಷನ್ ಮುಂಚೆ ಇತ್ತು, ಬಟ್ ಇವಾಗಿಲ್ಲ ಅಷ್ಟೇ. ಸೊ ಈ ಥರದ್ರಲ್ಲಿ ಇವರು ಸಿಕ್ಕಾಪಟ್ಟೆ ಇದು ಅಂದರೆ ಅಗ್ರೆಸಿವ್, ಇವ್ರದೇ ಒಂದು ಟೆಕ್ನಾಲಜಿ ಬಿಲ್ಡ್ ಮಾಡಿಕೊಂಡು ಸ್ವಮೇಕ್ ಪ್ರಾಡಕ್ಟ್ಸ್, ಅದು ಇಲ್ಲೇ ಹೋಮಲ್ಲೇ ಬೆಳೆದಿರೋ ಪ್ರಾಡಕ್ಟ್ಸು ಇದೆಲ್ಲ. ರಷ್ಯಾದು powerful engine three E S eight ಇದೆಯಲ್ಲ, ಇದು ನೈನ್ ತೌಸಂಡ್ ಟನ್ಸ್ವರೆಗೂ ಟೆಸ್ಟೆಡ್ ಇದೆ. ಸೊ ಮೈನು ರಷ್ಯಾನಲ್ಲಿ ಪ್ಯಾಸೆಂಜರ್ ಡ್ರಿವನ್ ಮಾರ್ಕೆಟ್ ಅಲ್ಲ, ಇಲ್ಲಿರೋದು freight driven market. Freight driven market ಅಂದರೆ ಈ ಥರ ಕೋಲು ಮತ್ತು ಬೇರೆ ಬೇರೆ ಕಂಟೈನರ್ಸು, ಗೂಡ್ಸ್ ಗಾಡಿ ಇದೆಯಲ್ಲ, ಸೊ ಆ ಗೂಡ್ಸ್ ಗಾಡಿನ ತಗೊಂಡೋಗೋ ಕೆಲಸ ಇವ್ರದ್ದು ರೈಲ್ವೆ ಸಿಸ್ಟಮು ಅದನ್ನು ಜಾಸ್ತಿ ಟಾರ್ಗೆಟ್ ಮಾಡಿರೋದು. ಸೊ ಅದರಿಂದ ಜಾಸ್ತಿ ಪ್ರಾಫಿಟ್ ತೆಗಿಯೋಕ್ಕೆ ಇವ್ರು ಮಾಡಿರೋದು. ಆಮೇಲೆ ಸೊ ಅದು ತ್ರೀ ಇ ಎಸ್ ಏಟ್ ಅಂತ ಏನಕ್ಕೆ ಕರೀತಾರೆ ಅಂದರೆ, ಒಂದು ಮೂರು ಯೂನಿಟ್ ಇರುತ್ತೆ, ಅಂದರೆ ಮೂರು ಇಂಜಿನ್ನ ಕೂಡಿಸಿ ಒಂದು ಇಂಜಿನ್, ಅದು ಸಿಕ್ಕಾಪಟ್ಟೆ ಪವರ್ಫುಲ್ ಅದು. ಫಾರ್ ಕಂಪ್ಯಾರಿಸನ್ನು ಇಂಡಿಯಾನಲ್ಲಿ ಮೋಸ್ಟ್ ಪವರ್ಫುಲ್ ಟ್ರೈನ್ ಇವಾಗ ಇರೋದಂದರೆ ವ್ಯಾಕ್ ಟ್ವೆಲ್, ಅದು ಟ್ವೆಲ್ ತೌಸಂಡ್ ಎಚ್ ಪಿ ಅಂದರೆ ಟ್ವೆಲ್ ತೌಸಂಡ್ ಹಾರ್ಸ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ ಟೆಕ್ನಾಲಜಿ ಬಂದು ಫ್ರಾನ್ಸ್ ಬೇಸ್ಡು, ಅಂದರೆ ಆಲ್ಸ್ಟಾಮ್ ಅನ್ನೋ company, A L S T R O M ಅಂತ ಆ ಕಂಪ್ನಿಯವರು ಟೆಕ್ನಾಲಜಿ ಕೊಡೋದು, ಅಷ್ಟು ಹೈ ವೋಲ್ಟೇಜ್ ಇದನ್ನು ಕನ್ವರ್ಟ್ ಮಾಡೋಕ್ಕೆ. ಮತ್ತು ಮೋಟರ್ಸು ಕೂಡ ಅವರೇ ಕೊಟ್ಟಿರೋದು ಅದಕ್ಕೆ. ಸೊ ಇದರಲ್ಲಿ ಆಲ್ಸ್ಟಾಮ್ ಅವರು ಏನಂದರೆ ಟೆಕ್ನಾಲಜಿ ಫುಲ್ ಎಲ್ಲ ಅವ್ರದ್ದು, ಮೆಕ್ಯಾನಿಕಲ್ ಹಾರ್ಡ್ವೇರು ನಮ್ಮದು. ಇನಿಷಿಯಲಿ ಆಲ್ಸ್ಟಾಮ್ ಅವರು ಬೋಗಿ ಕೂಡ, ಅಂದರೆ ಬೋಗಿ ಅಂದರೆ ವೀಲ್ಸ್ ಇರುತ್ತಲ್ಲ, ಅದ್ರ ಕೆಳಗಡೆ ಇರೋ ವೀಲ್ಸು ಕೂಡ ಸಪ್ಲೈ ಮಾಡ್ತಾಯಿದ್ರು. ಇವಾಗ ಸದ್ಯಕ್ಕೆ ಮೋಸ್ಟ್ ಆಫ್ the parts ಎಲ್ಲ ಇಂಡಿಯಾನಲ್ಲೇ ಬಿಲ್ಡ್ ಆಗ್ತಾಯಿದೆ, ಬಟ್ ಟೆಕ್ನಾಲಜಿ ಮಾತ್ರ ಅವ್ರದ್ದು. ಸೊ ಈ ಟೆಕ್ನಾಲಜಿ ಬಿಲ್ಡ್ ಮಾಡೋದು ಹೆಂಗೆ ಅಂದರೆ, ಇದರಲ್ಲಿ ಇಂಡಿಯನ್ ಇಂಜಿನಿಯರ್ಸ್ ಕೂಡ ಇದ್ದಾರೆ.
ಈ ಕಂಪ್ನಿ ಆಲ್ಸ್ಟಾಮ್ ಬಂದು ಬೆಂಗಳೂರಲ್ಲಿದೆ. ಅವರು ಡಿಸೈನ್ಗೆ ಕಾಂಟ್ರಿಬ್ಯೂಟ್ ಮಾಡಿರ್ತಾರೆ. ವ್ಯಾಕ್ ಟ್ವೆಲ್ದು ಪುಲ್ಲಿಂಗ್ ಕೆಪಾಸಿಟಿ ಬಂದು ಸೆವೆನ್ ತೌಸಂಡ್ ಟನ್ಸ್. ಇಷ್ಟು ಟೆಸ್ಟ್ ಆಗಿದೆ ನೋಡಿ. ಇಲ್ಲಿ ಆರ್ ಝೆಡ್ ಡಿ ಅಂತ ಇದೆಯಲ್ಲ, ಇದು ರಷ್ಯನ್ ಗೌರ್ಮೆಂಟ್ ಅವ್ರದ್ದು ರೈಲ್ವೆ ಡಿಪಾರ್ಟ್ಮೆಂಟ್. ಸೊ ಈ ಗೇಟ್ ಹಿಂದೆ ಇರೋದು ಏನಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್. ಅಂದರೆ ಆ ಥರ ಎಲ್ಲ ಕೋಚು ಮಾಡ್ತಾರೆ ನೋಡಿ. ಅದು ಸರ್ವೀಸು, ರೀಪೇಂಟು, ಮತ್ತು ಅಲ್ಲೊಂದು ಐತೆ ನೋಡಿ ಹೊಸಾದು ಬಿಲ್ಡ್ ಆಗ್ತೈತೆ. ಅದೆಲ್ಲ ಇಲ್ಲೇ ಲೋಕಲಿ ಆಗುತ್ತೆ. ಆಮೇಲೆ ಜನಗಳು ನೋಡ್ಬೋದು ಇದೆಲ್ಲ, ಹ್ಞೂನಪ್ಪ ನಮ್ಮ ಕಾಸಿಗೆ ಏನೋ ಮಾಡ್ತಾವ್ರು ಇವರು ಅಂತ. ಸೊ ನೆಕ್ಸ್ಟ್ ಟೈಪ್ transport ಬಂದು metros and subway. So metros subway ನಾನಿರೋ ಸಿಟಿಯಲ್ಲಿ ಅದಿಲ್ಲ, ಯಾಕೆಂದರೆ ಇದು tier three city. So tier one city, tier two ಸಿಟಿನಲ್ಲಿ ನಿಮಗೆ ಮೆಟ್ರೋ ಮತ್ತು ಸಬ್ವೆ ನೋಡೋಕ್ಕೆ ಸಿಗುತ್ತೆ. ಬಟ್ ಮಾಸ್ಕೋ ಮೆಟ್ರೋ ಇದೆಯಲ್ಲ, ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಅದು. ನೀವು ಒಂದು ಸತಿ ಅದನ್ನು ಬಂದು ಎಕ್ಸ್ಪೀರಿಯನ್ಸೇ ಮಾಡಬೇಕು. ಸುಮ್ಮನೆ ಮೆಟ್ರೋ ನೋಡೋಕ್ಕಂತ ಮಾಸ್ಕೋಗೆ ಬರಬೇಕು. ಸೊ ನನ್ನ ಹತ್ರ ವೀಡಿಯೋಸ್ ಇದೆ, ಆ ವೀಡಿಯೋಸ್ನ ಹಾಕ್ತೀನಿ, ನೀವು ನೋಡಿ. ಅದೊಂಥರ ಕೆಲವೊಂದೊಂದು ಮೆಟ್ರೋ ಸ್ಟೇಷನ್ನು ರೆಡ್ ಸ್ಕ್ವೇರ್ಗೆ ಹತ್ರ ಇರೋದು, ಒಳ್ಳೆ ಪ್ಯಾಲೇಸ್ ಒಳಗೆ ಹೋದಂಗೆ ಅನಿಸ್ತದೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಅದನ್ನೊಂದು ಸತಿ ನೋಡಬೇಕು. ನೋಡಬೇಕು ಅಂದರೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಇಲ್ಲಿ. ಸೊ ಇದೆಲ್ಲ ಏನಕ್ಕೆ ತೋರಿಸ್ತೆ ಅಂದರೆ, ಈ ಥರನೂ ಒಂದು ಸಿಸ್ಟಮ್ ಇದೆ. ಈ ಸಿಸ್ಟಮು ನಮಗೂ ಬೇಕು ಅಂದರೆ ನಾವು ಇದನ್ನು ಕೇಳಬೇಕು, ಕೇಳೋವರೆಗೂ ಆಗಲ್ಲ. ಆಮೇಲೆ ಇವ್ರು ಪೇ ಮಾಡ್ತಾ ಇರೋ ಟ್ಯಾಕ್ಸ್ಗೂ ನಾವು ಪೇ ಮಾಡ್ತಾ ಇರೋ ಟ್ಯಾಕ್ಸ್ಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ನಮ್ಮದು ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಅಪ್ರಾಕ್ಸ್ ಬಂದು ತರ್ಟಿ ತ್ರೀ ಟ್ರಿಲಿಯನ್, ಇವ್ರದ್ದು ಬಂದು twenty two million. So ten trillion difference ಇದೆ. ಅಂದರೆ ಇಂಡಿಯಾದು ಹತ್ತು ಟ್ರಿಲಿಯನ್ ಜಾಸ್ತಿ ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೆ. ಬಟ್ ಅಂದರೂ ನಮಗೆ ಸಿಗ್ತಾ ಇರೋದು. ಬಟ್ ನಾವಂದರೆ ಕರ್ನಾಟಕದವರು, ನಮಗೆ K S R T C ಐತೆ. K S R T C first ಹೆಂಗೆ ಅಂದರೆ ಮೈಸೂರು ಗೌರ್ಮೆಂಟ್ transport ಅಂತ ಸ್ಟಾರ್ಟ್ ಆಗಿದ್ದು, ಅದಾದಮೇಲೆ ಮೈಸೂರು ಸ್ಟೇಟ್ ಅಂತ ಆಯಿತು, ಅದಾದಮೇಲೆ K S R T C ಅಂತ ಆಗಿದ್ದು. K S R T C ಎಲ್ಲ ಕಡೆನೂ ಹಂಗಿಲ್ಲ, ಥ್ರೂ ಔಟ್ ಇಂಡಿಯಾ. ಅಲ್ಲಿ ಹೆಂಗಿದೆ ಅಂದರೆ ಬೇರೆ ಕಡೆ ಎಲ್ಲ ಜಾಸ್ತಿ ಗೌರ್ಮೆಂಟ್ ಫೆಸಿಲಿಟಿ, rural connectivity ಅಷ್ಟಿಲ್ಲ. ನಮ್ಮ K S R T C ಒಟ್ನಲ್ಲಿ ಚೆನ್ನಾಗಿದೆ, ಎಲ್ಲದಕ್ಕಿಂತ ಚೆನ್ನಾಗೈತೆ. ಸೊ ಇದಿಷ್ಟು ರಷ್ಯನ್ public transport ಬಗ್ಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಅವ್ರಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ. ಕಮೆಂಟ್ ಮಾಡಿ ನೆಕ್ಸ್ಟ್ ಏನದ್ರ ಬಗ್ಗೆ ವಿಡಿಯೋ ಮಾಡಲಿ ಅಂತ. ನಿಮಗೆ ಏನಾದರೂ ರಷ್ಯಾದಲ್ಲಿ ಇಂಥ ಪರ್ಟಿಕ್ಯುಲರ್ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ನಂಗೆ ತಿಳಿಸಿ, ಅಥವಾ ನನ್ನ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ನಿಮಗೆ ರಷ್ಯಾನಲ್ಲಿ ಎಮ್ ಬಿ ಬಿ ಎಸ್ ಮಾಡಬೇಕು ಅಂತ ಇದ್ದರೆ ಸೀದಾ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ.